ಏನಂತ ಕಾರಣ ಇಲ್ಲ ಸರ್, ನಾನು ಏನೂ ಮಾತಾಡಿಲ್ಲ ಸರ್. ನೀವು ವಿಡಿಯೋದಲ್ಲಿ ಅಬ್ಸರ್ವ್ ಮಾಡಿ, ಬೇಕಾದ್ರೆ ನಾನು ವಿಡಿಯೋ ತೋರ್ಸೋಕು ರೆಡಿ ಇದ್ದೀನಿ. ಆ ವಿಡಿಯೋ ನೋಡಿ ಸುಮ್ನೆ ಹೋಗ್ತಾ ಇದ್ದೀನಿ, ಹೋಗ್ತಿರೋರ್ಗೆ ಅಟ್ಯಾಕ್ ಮಾಡಿರೋದು ಅವರು. ಇಂತ ಸಿದ್ದರಾಮಯ್ಯ ಏನಿದ್ದಾರೆ ಹೇಳ್ತೀನಿ ಅವ್ರಿಗೆ ಒಂದ್ ಮಾತು, ನೀವು ಮುಸಲ್ಮಾನ್ ಅವ್ರಿಗೆ ನೀವು ಸಪೋರ್ಟ್ ಮಾಡೋದಾದ್ರೆ ಯಾಕೆ ಬಂದ್ ಎಲೆಕ್ಷನ್ ನಿಂತ್ಕೋತೀರಾ ಸರ್? ಸಾಬ್ರ ಗುಟ್ಟಿದ್ದೀರಾ ಹಾಗಾದ್ರೆ ನೀವು? ಸಾಬ್ರ ಗುಟ್ಟಿದ್ದೀರಾ ಹಾಗಾದ್ರೆ ನೀವು? ನನ್ ಕೇಳೋದಿಷ್ಟೇ. ಬೇಕಾದ್ರೆ ಹೇಳ್ತಿಲ್ವಾ, ಇಷ್ಟು ಜನ ಗಂಡಸರು ನನ್ನ ಅಣ್ಣ ತಮ್ದಿರೋ ಅಂತ ಅನ್ಕೊಂತೀನಿ. ಆ ಏಟು ನೀವ್ ನೋಡ್ಬಿಟ್ರೆ ನಿಮ್ ಕಣ್ಣಲ್ಲಿ ನೀರ್ ಬರುತ್ತೆ ಸರ್, ನಿಮ್ ಕಣ್ಣಲ್ಲಿ ನೀರ್ ಬರುತ್ತೆ, ಸರಿನಾ? ನಾನು ಈ ಏಟನ್ನ ತಿನ್ಕೊಂಡು ನಾನು ಅಲ್ಲಿ ಹೋಗಿ ಕೆಲಸ ಮಾಡ್ತಾ ಇದ್ದೀನಿ ಅಂದ್ರೆ ನನ್ ಮೆಚ್ಬೇಕು ನೀವು. ಏನ್ ಹೇಳಿ, ಇವತ್ತು ನಾನ್ ದುಡಿಲಿಲ್ಲ ಅಂದ್ರೆ ನನ್ ಮಕ್ಳು ಸಾಕೋರಿಲ್ಲ. ಮಗ ಫೋನ್ ಮೇಲೆ ಫೋನ್ ಮಾಡ್ತಾನೆ ಇದಾರೆ ಮನೆಯಲ್ಲಿ, ನನ್ ಮನೆ ಹತ್ರ ಹೋಗಿಲ್ಲ ಇನ್ನೂನು. ಏನಂತ ಕಾರಣ ಇಲ್ಲ ಸರ್, ನಾನು ಏನೂ ಮಾತಾಡಿಲ್ಲ ಸರ್. ನೀವು ವಿಡಿಯೋದಲ್ಲಿ ಅಬ್ಸರ್ವ್ ಮಾಡಿ, ಬೇಕಾದ್ರೆ ನಾನು ವಿಡಿಯೋ ತೋರ್ಸೋಕು ರೆಡಿ ಇದ್ದೀನಿ. ಆ ವಿಡಿಯೋ ನೋಡಿ ಸುಮ್ನೆ ಹೋಗ್ತಾ ಇದ್ದೀನಿ, ಹೋಗ್ತಿರೋರ್ಗೆ ಅಟ್ಯಾಕ್ ಮಾಡಿರೋದು ಅವರು. ಎಲ್ಲಿ ಹೋಗ್ತಾ ಇದೆ ಸರ್ ನಮ್ ಸರ್ಕಾರ? ಆ ನಾವು ಮಾಡಿದ ತಪ್ಪಿಗೆ, ನಮ್ ಮನೆ ಗಂಡಸರುಗಳು ಮಾಡಿದ ತಪ್ಪಿಗೆ ಇವತ್ ನಾವು ಅನ್ಭವಿಸ್ತಾ ಇದೀವಿ. ಎರಡ್ ಸಾವಿರ ರೂಪಾಯಿ ಆಸೆಗೆ ಇವತ್ತು ನಾವು ಬಿದ್ದು ಇವತ್ ನಾವೇ ಹೇಳ್ತೀನ ಮಟ್ಟ ಮಾಡ್ಕೊಂಡಿದೀವಿ ಅಂದ್ರೆ ಎಲ್ಲಾ ಹೆಣ್ಮಕ್ಳಿಗೆ ಹೇಳೋದಷ್ಟೇ ಸರ್, ಎರಡ್ ಸಾವಿರ ಆಗ್ಲಿ ಸಾವಿರ ಆಗ್ಲಿ ದಯವಿಟ್ಟು ಕೈ ಒಡ್ಬೇಡಿ. ಇಂಥ ಕಚಡ ಸರ್ಕಾರ ಯಾರಿಗೂ ಬರೋದ್ ಬೇಡ. ನಾನು ಇಷ್ಟೇ ಹೇಳೋದು, ಸರ್ಕಾರ ಅಂತ ಇದ್ರೆ ಹೆಣ್ಣು ಮಕ್ಳಿಗೆ ನ್ಯಾಯ ಕೊಡ್ಸೋ ಸರ್ಕಾರ ಬರ್ಲಿ ಸರ್. ಇಂಥ ಕಚಡ ಯಾವ ಇದಕ್ಕೂ ಬೇಡ ಸರ್. ಇಂಥ ಸಿದ್ದರಾಮಯ್ಯ ಏನಿದ್ದಾರೆ ಹೇಳ್ತೀನಿ ಅವ್ರಿಗೆ ಒಂದ್ ಮಾತು, ನೀವು ಮುಸಲ್ಮಾನ್ ಅವ್ರಿಗೆ ನೀವು ಸಪೋರ್ಟ್ ಮಾಡೋದಾದ್ರೆ ಯಾಕೆ ಬಂದ್ ಎಲೆಕ್ಷನ್ ನಿಂತ್ಕೋತೀರಾ ಸರ್? ಸಾಬ್ರ ಗುಟ್ಟಿದ್ದೀರಾ ಹಾಗಾದ್ರೆ ನೀವು? ನನ್ ಕೇಳೋದಿಷ್ಟೇ, ನಾವ್ ಹಿಂದೂಗಳು ಸರ್, ನೀವು ಹಿಂದೂಗಳಾಗಿದ್ರೆ ನಮಗ್ ಸಪೋರ್ಟ್ ಮಾಡಿ. ನೀವು ಸಾಬ್ರಿಗೆ ನಾನು ಪ್ರತಿ ಒಂದ್ ವಿಡಿಯೋ ಅಬ್ಸರ್ವ್ ಮಾಡ್ತೀನಿ ಸಿದ್ದರಾಮಯ್ಯ ಅವ್ರದ್ದು, ಬರೀ ಮುಸ್ಲಿಂ ಮುಸ್ಲಿಂ ಅವ್ರಿಗೆ ನೀವು ಸಪೋರ್ಟ್ ಮಾಡ್ತೀರಾ ಅಂತಂದ್ರೆ ಯಾಕೆ ಸರ್ ಬಂದ್ ನಿಂತ್ಕೊಂಡ್ರಿ ನೀವು ಎಲೆಕ್ಷನ್ಗೆ? ಏನ್ ಸಪೋರ್ಟ್ ಮಾಡಿದೀರಾ ಇಲ್ಲಿವರೆಗೆ? ನಾವೆಲ್ಲ ಬಡವರು ಸರ್, ಒಂದ್ ಮನೆ ಇಲ್ಲ, ಕಂಡೋರ್ ಮನೇಲಿ ನಾವ್ ಬದುಕೊಂಡ್ ತಿಂತಾ ಇದ್ದೀವಿ. ಮತ್ತೆ ನಿಮ್ಮಿಂದ ನಮ್ಗೆ ಏನ್ ಉಪಯೋಗ ಆಗೈತೆ?